ಕರ್ನಾಟಕ ರಾಜ್ಯದಲ್ಲಿ ಏರಿಕೆ ಮಾಡಿರುವ ಬಸ್ ದರ ಖಂಡಿಸಿ ಜೆಡಿಎಸ್ ಪಕ್ಷದ ವತಿಯಿಂದ ಜನವರಿ 10ರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಕ್ಷೇತ್ರದ ಶಾಸಕ ಹೆಚ್.ಪಿ. ಸ್ವರೂಪ್ ಪ್ರಕಾಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬುಧವಾರದಂದು ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಶೇಕಡಾ 15ರಷ್ಟು ದರ ಏರಿಕೆ ಮಾಡಿರುವುದರಿಂದ ಜನರಿಗೆ ಸಮಸ್ಯೆಯಾಗುತ್ತಿದೆ. ಇದನ್ನು ಖಂಡಿಸಿ ಹಮ್ಮಿಕೊಂಡಿರುವ ಪ್ರತಿಭಟನೆಯು ಶುಕ್ರವಾರ ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಗುವುದು. ಕಾಂಗ್ರೆಸ್ ಸರ್ಕಾರದ ಉಚಿತ ಗ್ಯಾರಂಟಿ ಯೋಜನೆಗಳಿಂದ ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆಯಾಗುತ್ತದೆ. ತಮ್ಮ ಘೋಷಣೆಗಳನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಸಾಮಾನ್ಯ ಜನರ ಮೇಲೆ ಆರ್ಥಿಕ ಹೊರೆಯನ್ನು ಕಾಂಗ್ರೆಸ್ ಸರ್ಕಾರ ಹೆಚ್ಚು ಮಾಡುತ್ತಿದೆ. ಇದೇ ಮೊದಲ ಬಾರಿಗೆ ದೊಡ್ಡ ಪ್ರಮಾಣದಲ್ಲಿ ಬಸ್ ಪ್ರಯಾಣದ ದರ ಹೆಚ್ಚಿಸಿರುವುದು ಬಡ ಹಾಗೂ ಸಾಮಾನ್ಯ ವರ್ಗದ ಜನರಿಗೆ ಆರ್ಥಿಕ ಹೊರೆಯಾಗಿದೆ ಎಂದರು. ಒಂದೆಡೆ ಹೆಣ್ಣು ಮಕ್ಕಳಿಗೆ ಉಚಿತ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿ ಗಂಡಸರಿಗೆ ಶೇಕಡಾ 15ರಷ್ಟು ಸಾರಿಗೆ ವೆಚ್ಚವನ್ನು ಹೆಚ್ಚಿಸಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದ ಅವರು, ದಿನನಿತ್ಯ ಜನರು ಬಳಸುವ ಅಗತ್ಯ ವಸ್ತುಗಳ ಬೆಲೆಯೂ ಕೂಡ ಹಂತ ಹಂತವಾಗಿ ಏರಿಕೆಯಾಗುತ್ತಿದೆ. ಇದಲ್ಲದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಈವರೆಗೆ ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿಲ್ಲ. ಕೇವಲ 5 ಗ್ಯಾರಂಟಿ ಯೋಜನೆಗಳನ್ನು ನಿಭಾಯಿಸುವ ಸಲುವಾಗಿ ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡಿ ಆರ್ಥಿಕ ಹೊರೆಯನ್ನು ಹೆಚ್ಚಿಸಿದೆ. ಅಲ್ಲದೆ ಕೆಲವು ಯೋಜನೆಗಳು ಸಮರ್ಪಕವಾಗಿ ಇನ್ನೂ ಜಾರಿಗೆ ತಂದಿಲ್ಲ. ಶಾಸಕರಿಗೆ ಬರುವ ಅನುದಾನವೂ ಸರಿಯಾಗಿ ಬರುತ್ತಿಲ್ಲ. ಹೀಗಿದ್ದಾಗ ಕ್ಷೇತ್ರದ ಅಭಿವೃದ್ಧಿ ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ಕೂಡಲೇ ಬಸ್ ದರ ಏರಿಕೆಯನ್ನು ವಾಪಸ್ ಪಡೆಯಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ, ಮಾಧ್ಯಮ ವಕ್ತಾರ ಹೊಂಗೆರೆ ರಘು, ಯೋಗೇಶ್, ಭಾನು ಹಾಗೂ ಇತರರು ಉಪಸ್ಥಿತರಿದ್ದರು.
ಸರ್, ಟ್ರೈನ್ದು ಟೈಮಿಂಗ್ಸೇ ಬೇರೆ ಇರುತ್ತೆ, ಬಸ್ಸಿನ ದರ ಬೇರೆ. ಬಸ್ಸಿನ ದರಕ್ಕೂ ಅದಕ್ಕೂ ಏ ಇಲ್ಲ ಇಲ್ಲ ಸರ್.
ಇದಾಗ್ತಾ ಇದೆ, ನಡೀತಾ ಇದೆ. ದೇವೇಗೌಡರು ಲೆಟರ್ ಎಲ್ಲ ಬರೆದು ಇದು ಮಾಡಿದ್ದೀನಿ ಅಂತ ಹೇಳಿದ್ರು. ನಾವು ಒಂದ್ಸರಿ ಮನವಿ ಮಾಡಿದಾಗ ದೇವೇಗೌಡರು ಈಗ ನಮ್ಮ ಅಸ್ಲವಸಳ್ಳಿಲೂ ರೈಲ್ ನಿಂತಿರಲ್ಲ, ಅಲ್ಲಿ ಇಂಜಿನಿಯರಿಂಗ್ ಕಾಲೇಜು, ಡಿಪ್ಲೊಮಾ ಕಾಲೇಜು ಎಲ್ಲ ಆಗಿರೋದ್ರಿಂದ ಅಲ್ಲಿಗೂ ಒಂದು ಹೊಸದಾಗಿ
15% ಶೇಕಡ 15% ಅಷ್ಟು ಬಸ್ ದರನ ಏರಿಕೆ ಮಾಡೋದ್ರಿಂದ ನಮ್ಮ ಜೆಡಿಎಸ್ ಪಕ್ಷದ ವತಿಯಿಂದ ಜಿಲ್ಲಾ ಮಟ್ಟದ ಎಲ್ಲ ನಮ್ಮ ಶಾಸಕರುಗಳು ಮತ್ತು ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರೆಲ್ಲ ಸೇರಿ ಹೇಮಾವತಿ ಸ್ಟ್ಯಾಚ್ಯೂಯಿಂದ ಪ್ರತಿಭಟನೆ ಮೆರವಣಿಗೆ ಮಾಡೋ ಮುಖಾಂತರ DC ಅವ್ರಿಗೂ ಮನವಿಯನ್ನು ಕೊಟ್ಟು ಸರ್ಕಾರಕ್ಕೆ ನಾವು ಕೂಡ ಮನವಿಯನ್ನು ಮಾಡ್ತಾ ಇದೀವಿ. ಏನು 15% ದರನ ಏರಿಕೆ ಮಾಡಿ ಮಹಿಳೆಯರಿಗೆ ಉಚಿತವಾಗಿ ಬಸ್ನ ಇದನ್ನ ಕೊಡ್ತೀವಿ ಅಂತ ಮಾಡಿ ಇವತ್ತು 15% ಏರಿಕೆ ಮಾಡೋದ್ರಿಂದ ಒಂದು ಪ್ರತಿಭಟನೆಯನ್ನ ಖಂಡಿಸಿ ನಾವು ಸರ್ಕಾರದ ನಿಲುವುಗಳನ್ನ ಖಂಡಿಸಿ ನಾವು ಶುಕ್ರವಾರದಂದು 10ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಮೆರವಣಿಗೆ ಮಾಡೋ ಮುಖಾಂತರ ಪ್ರತಿಭಟನೆಯಿಂದ ಮಾಡ್ತಾ ಇದೀವಿ. ತಾವು ಕೂಡ ನಮಗೆ ಸಹಕರಿಸಬೇಕು. ಈ ಒಂದು ದರ ಏರಿಕೆನ ಕೂಡಲೇ ಅದನ್ನು ರದ್ದುಪಡಿಸಿ ಏನು ಯಥಾಸ್ಥಿತಿ ಇತ್ತು ಅದೇ ರೀತಿ ಮಾಡಬೇಕು. ಈಗಾಗಲೇ ನಾವು ಕೂಡ ಇವತ್ತು ಒಂದು ಉದ್ಘಾಟನೆ ಕಾರ್ಯಕ್ರಮ ಹಳ್ಳಿಗಳ ಕಡೆ ಬೈಲಹಳ್ಳಿ ಮತ್ತು ಅಗಲಹಳ್ಳಿ ಹೋಗುವಂಥ ಸಂದರ್ಭದಲ್ಲಿ ಮಕ್ಕಳು ಕೂಡ ಬೇಡಿಕೆ ನೀಡ್ತಾ ಇದ್ದಾರೆ. ಇವತ್ತು ಬಸ್ಸು ಎಲ್ಲ ಕಡೆ ಸಾಕಷ್ಟು ಇಲ್ಲ, ನಮಗೆ 4:30 ಸಮಯದಲ್ಲಿ 5 ಗಂಟೆ ಸಮಯದಲ್ಲಿ ನಮಗೆ ಬಸ್ ಬೇಕು ಅಂತ ಹೇಳಿದ್ರು. ವಿದ್ಯಾನಗರ ಭಾಗದಲ್ಲೂ ಕೂಡ ಇವತ್ತು ಹಲವಾರು ನಾಗರಿಕರು ಬಂದು ಬಸ್ಸಿನ ವ್ಯವಸ್ಥೆ ಇಲ್ಲ, ನಮ್ಮ ರೈಲ್ವೆ ಸ್ಟೇಷನ್ ಇಂದ ಹಿಂದೆ ಏನು ಕೋವಿಡ್ನಿಂದ ಹಿಂದೆ ಮುಂಚೆ ಏನು ನಮ್ಗೆ ಬರ್ತಾ ಇತ್ತು ಬಸ್ನ ಒಂದು ವ್ಯವಸ್ಥೆ, ಈಗ ಒಂದು 2 ವರ್ಷದಿಂದ ಅದು ನಿಂತಿದೆ. ವಿದ್ಯಾನಗರದಲ್ಲೂ ಕೂಡ ರೈಲ್ವೆ ಸ್ಟೇಷನ್ ಇಂದ ವಿದ್ಯಾನಗರ ಮಾರ್ಗದಲ್ಲಿ ಹೋಗುವಂತ ಬಸ್ ಬರಬೇಕು ಅಂತ ಕೂಡ ಮನವಿಯನ್ನು ಮಾಡಿದ್ರು. ಹಾಗಾಗಿ ಹಲವಾರು ಬೇಡಿಕೆಗಳನ್ನ ವಿಚಾರವಾಗಿ ನಾವು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ತಾವು ಕೂಡ ಮಾಧ್ಯಮದವರು ಸಹಕರಿಸಬೇಕು ಅಂತ ತಮಗೂ ಕೂಡ ಮನವಿಯನ್ನು ಮಾಡ್ತೀವಿ.